ನೋಡಿ, ನ್ಯಾಯಕ್ಕೋಸ್ಕರ ನಮ್ಮ ಒಂದು ಹೋರಾಟ ಇದು. ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ, ರಾಜ್ಯದ ಜನರಿಗೆ ಅನ್ಯಾಯ ಆಗ್ತಾ ಇದೆ, ರಾಜ್ಯದ ಅಭಿವೃದ್ಧಿಗೆ ಇದು ತೊಂದರೆ ಆಗ್ತಾ ಇದೆ ಅಂತ ಇವತ್ತು ನಾವು ಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ ಎಲ್ಲರೂ ನಾವು ಬಂದಿದ್ದೀವಿ. ಸ್ಪಷ್ಟವಾದಂಥ ರೀತಿಯಲ್ಲಿ ಮುಖ್ಯಮಂತ್ರಿಯವರು ಕೂಡ ಮಾತನಾಡಿದ್ದಾರೆ. ಈಗ ಕೇಂದ್ರ ಸರ್ಕಾರ ಇದರ ಬಗ್ಗೆ, ಈ ವಿಚಾರದ ಬಗ್ಗೆ ಯಾವ ರೀತಿಯಾಗಿ ಪ್ರತಿಕ್ರಿಯೆ ನೀಡ್ತದೆ ನೋಡಬೇಕು. ಆದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ನಮ್ಮ ಹಕ್ಕಿಗೋಸ್ಕರ ಹೋರಾಟ ಮಾಡುವಂಥದ್ದು ಅದು ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ ಬೇರೆ. ಯಾಕಂದರೆ ನಾವು ರಾಜ್ಯವನ್ನು ಪ್ರತಿನಿ ಪ್ರತಿನಿಧಿಸ್ತಾ ಇದ್ದೀವಿ. ಸೊ ರಾಜ್ಯಕ್ಕೆ ಅನ್ಯಾಯ ಆದಾಗ ಅದರ ವಕಾಲತನ್ನು ವಹಿಸುವಂಥ ಜವಾಬ್ದಾರಿ ನಮ್ಮದು. ಸೊ ಅದನ್ನು ಇವತ್ತು ನಾವು ಮಾಡ್ತಾಯಿದ್ದೀವಿ. ಈ ನಮ್ಮ ಕೇಂದ್ರ ಸರ್ಕಾರ ಇದನ್ನು ಗಮನದಲ್ಲಿ ಇಟ್ಕೊಂಡು ಮುಂದೆ ಸರಿಪಡಿಸುವಂಥ ಕೆಲಸ ಮಾಡಬೇಕು. ನಮ್ಮ ರಾಜ್ಯಕ್ಕೆ ಈಗ ಮುಂದಿನ ಹದಿನಾರನೇ ಹಣಕಾಸಿನ ಆಯೋಗದಲ್ಲಿ ನಮಗೆ ನ್ಯಾಯ ಸಿಗಬೇಕು. ಏನು ಅನ್ಯಾಯ ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ಆಗಿದೆ ಅದನ್ನು ಸರಿಪಡಿಸುವಂಥದ್ದಾಗಬೇಕು. ಇನ್ನು ಉಳಿದಿರತಕ್ಕಂಥ ರಾಜ್ಯಕ್ಕೆ ಏನೇನು ಇವತ್ತಿನ ದಿವಸ ನಾವು ಅನೇಕ ವಿಷಯಗಳಿಗಾಗಲೇ ಎಲ್ಲ ಪ್ರಸ್ತಾಪ ಮಾಡಾಗಿದೆ. ಬರಗಾಲದ್ದು, ನೀರಾವರಿ ಯೋಜನೆಗಳದ್ದು, ಬೇರೆ ಅನುದಾನಗಳು, ಇದೆಲ್ಲ ವಿಷಯ ವಿಷಯದ ಬಗ್ಗೆ ನಾವು ಈಗಾಗಲೇ ಪ್ರಸ್ತಾಪ ಮಾಡಿದ್ದೀವಿ. ಅದ್ರ ಬಗ್ಗೆಯೂ ಕೂಡ ನ್ಯಾಯ ಕೊಡಬೇಕು. ಕೊಡದೆ ಹೋದರೆ ನಾವು ಜನರ ಮುಂದೆ ಇದೆಲ್ಲ ಹೇಳಬೇಕಾಗ್ತದೆ. ಜನರಿಗೆ ಯಾವ ರೀತಿಯಾಗಿ ಇವತ್ತು ಕೇಂದ್ರ ಸರ್ಕಾರ ನಮಗೆ ಮಲ್ತಾಯಿ ಧೋರಣೆಯನ್ನು ತೋರಿಸ್ತಾ ಇದ್ದಾರೆ ಅಂತ ನಾವು ಸ್ಪಷ್ಟವಾಗಿ ಹೇಳಬೇಕಾಗ್ತದೆ.
ಅಂದ್ರೆ ಒಂದ್ ವಿಚಾರ ಸರ್, ಇಲ್ಲಿ ಜನರಿಗೆ ಒಂದು ಕನ್ಫ್ಯೂಷನ್. ಕಾಂಗ್ರೆಸ್ ಅವರು ಹೇಳ್ತಾರೆ ಜನರ ದಾರಿ ತಪ್ಪಿಸೋದಕ್ಕೆ ಕಾಂಗ್ರೆಸ್ ಈ ಹೋರಾಟ ಮಾಡ್ತಾ ಇದೆ, because ಇಡೀ ದೇಶ ಈಗ ಒಂದು ರೀತಿ ರಾಮಮಯ ಆಗಿದೆ, ಅಯೋಧ್ಯೆ ಅದನ್ನ ಮೈಲೇಜ್ ತಗೊಳ್ತಾ ಇದೆ ನೆಕ್ಸ್ಟ್ ಎಲೆಕ್ಷನ್ಗೆ ಅನ್ನೋದು ಕಾಂಗ್ರೆಸ್ ವಾದ. ಬಟ್ ಕಾಂಗ್ರೆಸ್ನವರು ಈ ವಿಚಾರವನ್ನ ಅಂದ್ರೆ ಕೆಲವೊಂದು ಡ್ಯಾಮೇಜ್ ಕಂಟ್ರೋಲ್, ಈಗ ಮೊನ್ನೆ ಡಿ ಕೆ ಸುರೇಶ್ ಅವರು ಒಂದು ಹೇಳಿಕೆ ಕೊಟ್ಟಿದ್ರು, ಬೇರೆ ದೇಶ ಆಗ್ಬೇಕು, ಅದರಿಂದ ಕೆಲವೊಂದು ಕಾಂಟ್ರವರ್ಸಿಗಳಾಗ್ಬಿಡುತ್ತೆ, ಹಾಗಾಗಿ ಜನರ ಗಮನವನ್ನ ಸೆಳೆಯೋದಕ್ಕೆ ದಿಕ್ ತಪ್ಪಿಸೋದಕ್ಕೆ ಈ ರೀತಿ ಮಾಡ್ತಿದ್ದಾರೆ ಅಂತ.
ನೋಡಿ ನಾವು ನೋಡಿ ನಾವು ಇವತ್ತು ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ ಇಟ್ಟಿದ್ದೀವಿ, ಆಯಿತಾ?
ಯಾರು ದಿಕ್ ತಪ್ಪಿಸ್ತಾ ಇರೋದಿಲ್ಲಿ ಅಂತ?
ಬರಗಾಲ ಇದೆ ರಾಜ್ಯದಲ್ಲಿ, ಕರೆಕ್ಟಾ? ಒಂದು ರೂಪಾಯಿ ಕೂಡ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ, ಕರೆಕ್ಟಾ? ಯಾಕೆ ಕೊಟ್ಟಿಲ್ಲ? ಕೊಡ್ಬೇಕು ತಾನೆ, ಅದು ಅವರ ಡ್ಯೂಟಿ. ಸುಮ್ಮನೆ ಅವರೇನು ಭಿಕ್ಷೆ ಅಲ್ಲ, ನ್ಯಾಯಯುತವಾಗಿ ಕೊಡಬೇಕಾಗಿರೋದು. ಅದೇ ರೀತಿ ಅವ್ರು ಬಜೆಟ್ ಘೋಷಣೆ ಮಾಡಿದರು, ನಮ್ಮ ರಾಜ್ಯಕ್ಕೆ ಭದ್ರಾ ಮೇಲ್ದಂಡೆ ಯೋಜನೆ ಕೊಡ್ತೀವಿ ಘೋಷಣೆ ಮಾಡಿದರು, ಅದನ್ನು ಯಾಕೆ ಮಾಡಲಿಲ್ಲ? ಎರಡನೇದು. ಮೂರನೇದು, ಹಣಕಾಸು ಆಯೋಗನೇ ನಮ್ಮ ಸರ್ಕಾರಕ್ಕೆ, ಕರ್ನಾಟಕಕ್ಕೆ, ಯಾಕಂದರೆ ಟ್ಯಾಕ್ಸಲ್ಲಿ ಕಮ್ಮಿ ಆಗ್ತಾ ಇರೋದ್ರಿಂದ ಸರಿಪಡಿಸೋದಕ್ಕೋಸ್ಕರ ವಿಶೇಷ ಅನುದಾನವನ್ನು ಅವರು ರೆಕಮೆಂಡ್ ಮಾಡಿದ್ರು. ಅದನ್ನು ಯಾಕೆ ಇವರು ರಿಜೆಕ್ಟ್ ಮಾಡಿದ್ರು? nirmala Sitharaman ಅವರು ಪಾರ್ಲಿಮೆಂಟಲ್ಲಿ ಹೇಳ್ತಾರೆ, ಹಣಕಾಸಿನ ಆಯೋಗ ಸ್ವಾಯತ್ತತೆ ಸಂಸ್ಥೆ, ನಂದೇನಿಲ್ಲ ಅಂತ. ಈಗ ಆ ಸ್ವಾಯತ್ತತೆ ಸಂಸ್ಥೆ ರೆಕಮೆಂಡ್ ಮಾಡಿದ್ದನ್ನು ಇವ್ರು ಯಾಕೆ nirmala Sitharaman ಅವರು ನಮ್ಮ ರಾಜ್ಯದ ಪ್ರತಿನಿಧಿಯಾಗಿ ರಿಜೆಕ್ಟ್ ಮಾಡಿದ್ರು? ಅದು ಇನ್ನೊಂದು ಬೇರೆ ಹಲವಾರು ಬೇರೆ ಬೇರೆ ಅಂತ ವಿಷಯಗಳ ಬಗ್ಗೆ ಅದನ್ನು ಕೂಡ ಪ್ರಸ್ತಾಪ ಮಾಡಿದ್ದೀವಿ. ಇದು ನಾವು ಸುಮ್ಮನೆ ಯಾವುದೋ ಒಂದು ಭಾವನಾತ್ಮಕ ವಿಚಾರ ಏನಲ್ಲ.
ಇದರಲ್ಲಿ ಇರುವಂಥದ್ದು ರ- ಕರ್ನಾಟಕ ರಾಜ್ಯ ಇವತ್ತು ಹತ್ತು ವರ್ಷದ ಹಿಂದೆ ಎಷ್ಟು ನಮಗೆ ಹಣ ಬರ್ತಾಯಿತ್ತು, ಎಷ್ಟು ನಾವು ದುಡ್ಡು ಕೊಡ್ತಾಯಿದ್ದು ಕೇಂದ್ರಕ್ಕೆ, ಅದನ್ನು ಇವತ್ತು ಹತ್ತು ವರ್ಷ ನಂತರ ಇವಾಗ ಹೋಲಿಕೆ ಮಾಡಿದರೆ ನಾವು ಇವತ್ತು ದೇಶ ಕೇಂದ್ರ ಸರ್ಕಾರಕ್ಕೆ ಕೊಡ್ತಾ ಇರುವಂಥ ಹಣ ನೂರು ರೂಪಾಯಿ ಇದ್ದರೆ ನಮಗೆ ಈಗ ಬರ್ತಾ ಇರುವಂಥ ಹನ್ನೆರಡು ರೂಪಾಯಿ, ಹದಿಮೂರು ರೂಪಾಯಿ. ಉತ್ತರ ಪ್ರದೇಶಕ್ಕೆ ಎಷ್ಟು ಹೋಗ್ತಾ ಇದೆ? ಮುನ್ನೂರು ರೂಪಾಯಿ. ಅವರು ನೂರು ರೂಪಾಯಿ ಕೊಟ್ಟರೆ ಅವ್ರಿಗೆ ಮುನ್ನೂರು ರೂಪಾಯಿ ಕೊಡ್ತದೆ ಕೇಂದ್ರ ಸರ್ಕಾರ. ನಾವು ನೂರು ರೂಪಾಯಿ ಕೊಟ್ಟರೆ ನಮಗೆ ಹದಿಮೂರು ರೂಪಾಯಿ ಕೊಡ್ತಾರೆ ಕೇಂದ್ರ ಸರ್ಕಾರ. ಸೊ ಇದು ಅನ್ಯಾಯವಲ್ವಾ? ಮತ್ತು ನಮ್ಮ ಇನ್ಕಮ್, ನಮ್ಮ ಟ್ಯಾಕ್ಸ್ ರೆವಿನ್ಯೂನೇ ಇನ್ಕ್ರೀಸ್ ಆಗಿಲ್ಲ. ಕೇಂದ್ರ ಸರ್ಕಾರದ ಏನು ನಮಗೆ ಬರಬೇಕಾಗಿರುವಂಥದ್ದು ಹತ್ತು ವರ್ಷದಿಂದ ಏನು ಬರ್ತಾ ಇತ್ತು ಅಷ್ಟೇ ಇವತ್ತು ಬರ್ತಾ ಇದೆ, ಹೆಚ್ಚು ಕಡಿಮೆ ಆಲ್ಮೋಸ್ಟ್ ಸೇಮ್. ಬಟ್ ಕೇಂದ್ರ ಸರ್ಕಾರ ಬಜೆಟ್ ಗಾತ್ರ ಎಷ್ಟಾಗಿದೆ? ಟೂ ಟೈಮ್ಸ್ ಆಗಿದೆ. ಇಪ್ಪತ್ನಾಲ್ಕು ಕೋಟಿ ಇದ್ದಿದ್ದು ಈಗ ನಲವತ್ತು ಕೋಟಿ ಹೆಚ್ಚು ಕಡಿಮೆ ಆಗಿದೆ. ಬಟ್ ನಮಗೆ ರಿಟರ್ನ್ಸ್ ಇಲ್ಲ ಅಲ್ಲ. ನಾವೀಗ ಆ, ದ- ಕ- ಇಡೀ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ ಕೇಂದ್ರ ಸರ್ಕಾರಕ್ಕೆ ಹಣ ಕೊಡೋದ್ರಲ್ಲಿ.
ಹೌದು.
ಬಟ್ ನಮಗೆ ವಾಪಸ್ ಎಷ್ಟು ಸಿಗ್ತಾ ಇದೆ? ಅದು ಕಮ್ಮಿ ಆಗ್ತಾ ಹೋಗ್ತಾ ಇದೆಲ್ಲ. ಸೊ ಇದರಲ್ಲಿ ಯಾವ ರೀತಿಯಾಗಿ ದಾರಿ ತಪ್ಪಿಸ್ತಾ ಇದ್ದೀವಿ, ಇದನ್ನು ಸ್ಪಷ್ಟವಾಗಿ ಅವರು ಉತ್ತರ ಕೊಡಲಿ. ಮತ್ತು ಇನ್ನೊಂದು ವಿಚಾರ, B J P ಇಪ್ಪತ್ತೈದು ಎಂ ಪಿಗಳಿದ್ದಾರೆ, ಬಿ ಜೆ ಪಿಯ ಮಂತ್ರಿಗಳಿದ್ದಾರೆ ಕೇಂದ್ರದಲ್ಲಿ. ಅವ್ರು ಯಾಕೆ ಯಾವ ವಿಷಯದ ಬಗ್ಗೆ ಆಗಲಿ ಕೂಡ ಕೇಂದ್ರದ ಮೇಲೆ ಅವ್ರದ್ದೇ ಸರ್ಕಾರ ಇರೋದ್ರಿಂದ ಅವ್ರ ಕೈಲಿ ಹೇಳಿಸಿ ನಮಗೆ ನಮ್ಮ ರಾಜ್ಯಕ್ಕೆ ಯಾಕೆ ಸಹಾಯ ಮಾಡಬಾರ್ದು, ಯಾಕೆ ಮಾಡ್ತಾ ಇಲ್ಲ ಅವರು, ಯಾಕೆ ಸುಮ್ಮನೆ ಇದ್ದಾರೆ, ಯಾಕೆ ಬಾಯಿ ತೆಗೆಯೋದಕ್ಕೆ ಅವ್ರಿಗೆ ತ- ತಯಾರಿ ಇಲ್ಲ, ಧೈರ್ಯ ಇಲ್ಲ, ಏನು ಕಾರಣ, ಅವ್ರ ಮೇಲೆ ಯಾವ ಒತ್ತಡ ಇದೆ? ಯಾಕೆ ಅವರು ಕೂಡ ನಮ್ಮ ರಾಜ್ಯದವರೇ, ನಮ್ಮ ರಾಜ್ಯಕ್ಕೆ ತೊಂದರೆ ಆದರೆ ಅವ್ರ ಜವಾಬ್ದಾರಿ ಕೂಡ ಇದೆ ನಮ್ಮ ಪರವಾಗಿ ಮಾತಾಡುವಂಥದ್ದು, ಯಾಕೆ ಮಾತಾಡೋಕ್ಕಾಗ್ತಾ ಇಲ್ಲ? ಸೊ ಈ ಇಶ್ಯೂಸ್ ಇದು ನಾವು ಇವತ್ತು ಹೇಳ್ತಾ ಇರ್ತಕ್ಕಂಥದ್ದು.